ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದೀಪಾವಳಿ ಹಬ್ಬ ಎನ್ನೋದು ಎಲ್ಲರ ಒಂದು ಮನಸ್ಸು, ಒಂದು ದೀಪ ಹೇಗೆ ಬೆಳಗ್ತದೆ, ಅಂಧಕಾರವನ್ನು ಹೋಗಲಾಡಿಸಿ ಅಥವಾ ಒಂದು ಕತ್ತಲೆಯನ್ನು ಹೋಗಲಾಡಿಸಿ ದೀಪ ಯಾವ ರೀತಿಯಾಗಿ ಒಂದು ಪ್ರಜ್ವಲಗೊಳಿಸಿ ಅಥವಾ ಒಂದು ಅಂಧಕಾರವನ್ನು ಅಥವಾ ನಮ್ಮಲ್ಲಿರುವ ಕೆಟ್ಟ ವಿಚಾರಗಳನ್ನು ಆಗಿರ್ಬೋದು ಅಥವಾ ನಮ್ಮಲ್ಲಿರುವ ಒಂದು ನೆಗೆಟಿವ್ ಥಾಟ್ಸ್ ಅನ್ನೋದು ಏನಿರ್ತದೆ ಅದನ್ನೆಲ್ಲ ಕೂಡ ಹೋಗಲಾಡಿಸಿ ನಮ್ಮಲ್ಲಿ ಹೊಸ ಒಂದು ಶಕ್ತಿ ತಂದು ಕೊಡ್ಲಿ. ಅಷ್ಟೇ ರೀತಿಯಾಗಿ ನಮ್ಮ ಜೀವನ ಅನ್ನೋದು, ನಮ್ಮ ಕುಟುಂಬ ಅನ್ನೋದು ತುಂಬಾ ಉಲ್ಲಾಸದಿಂದ ಅಷ್ಟೇ ಅಲ್ಲದೆ ಬೆಳಕಿನ ತರ ಒಂದು ಹೊಳಿಲಿ ಅಂತ ಆಶಿಸುತ್ತಾ ನಾನೊಂದು ದೀಪಾವಳಿ ಮಹತ್ವವನ್ನು ಹೇಳಲಿಕ್ಕೆ ಹೊರಟಿದ್ದೇನೆ. ದೀಪಾವಳಿ ನಾವೆಲ್ಲರೂ ಕೂಡ ತುಂಬಾ ವಿಜೃಂಭಣೆಯಿಂದ ಆಚರಿಸ್ತೇವೆ. ನಾವಿವಾಗ ನೋಡ್ತಿರ್ಬೋದು, ಎಲ್ಲಿ ಹೋದ್ರೆ ಒಂದು ದೇವರಿಗೆ ಹೂಗಳಾಗಿರ್ಬೋದು, ಹಣ್ಣುಗಳಾಗಿರ್ಬೋದು ಅಥವಾ ದೀಪಗಳನ್ನು ಒಂದು ಖರೀದಿ ಮಾಡ್ತಾ ಇರ್ತೇವೆ. ಅಷ್ಟೇ ಅಲ್ಲದೆ ಒಂದು ಸಿಹಿ ತಿಂಡಿಗಳನ್ನು ಮಾಡ್ತೇವೆ. ಅಷ್ಟೇ ಅಲ್ಲದೆ ಒಂದು ಹಬ್ಬಕ್ಕೆ ಎಷ್ಟೋ ಒಂದು ಬಾಂಧವ್ಯವನ್ನು ಒಡೆದು ಹೋಗಿರ್ತಾರೆ. ಅಂತಹ ಬಾಂಧವ್ಯಗಳು ಇಂತಹ ದೀಪಾವಳಿ ಮುಖಾಂತರ ನಾವು ಮತ್ತೆ ಒಂದುಗೂಡಿಸ್ತೇವೆ. ಎಲ್ಲೆಲ್ಲ ಹೊರ ರಾಜ್ಯಗಳ ಅಥವಾ ಹೊರ ದೇಶಗಳಾಗಿರ್ಬೋದು ಅಥವಾ ಒಂದು ಹೊರ ಊರಿನಲ್ಲಿ ಇದ್ದು ಒಂದು ದುಡಿಮೆ ಮಾಡುವಂತಹ ಎಲ್ಲಾ ಒಂದು ಆಪ್ತ ಮಿತ್ರರು ಒಂದುಗೂಡುವಂತಹ ಈ ದೀಪಾವಳಿ ತುಂಬಾ ವಿಜೃಂಭಣೆ ಮಾಡುವಂತಹ ಒಂದು ದೀಪಾವಳಿ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಕೂಡ ಒಂದು ಕುಟುಂಬವನ್ನ ಸೇರುವ ಒಂದು ದೀಪಾವಳಿ. ಅಷ್ಟೇ ಅಲ್ಲದೆ ಎಲ್ಲರೂ ಸೇರಿ ಒಂದು ದೀಪವನ್ನು ಬೆಳಗುವಂತಹ ಈ ಒಂದು ಹಬ್ಬವನ್ನು ಯಾಕೆ ಆಚರಿಸ್ತಾರೆ ಮತ್ತೆ ಇದಕ್ಕೆ ಏನು ಒಂದು ವೈಜ್ಞಾನಿಕ ಕಾರಣ ಇದೆ. ದೀಪಾವಳಿ ಅಂದ ತಕ್ಷಣ ನಮಗೆ ನೆನಪಾಗೋದು ದೀಪ. ಹೆಸರಲ್ಲಿ ಕೂಡಿರುವಂತಹ ಒಂದು ದೀಪದಿಂದ ಒಂದು 4-5 ದಿವಸ ನಿರಂತರವಾಗಿ ಮನೆಗಳ ಮುಖಾಂತರ ಅಥವಾ ಮನೆಯಲ್ಲಿ ನಾವು ಯಾವ ರೀತಿ ದೀಪಗಳಿಂದ ಕೂಡಿರ್ತೇವೆ. ದೀಪಾವಳಿ ಅಂದ ತಕ್ಷಣ ಎಲ್ಲರ ಮನೆಯಲ್ಲೂ ದೀಪಾವಳಿ ಇರ್ತೇವೆ. ಆದ್ರೆ ಅದರ ಹಿಂದಿರುವ ಒಂದು ವೈಜ್ಞಾನಿಕ ಕಾರಣವೇನು ಅಷ್ಟಲ್ಲದೆ ದೀಪಾವಳಿ ಮುಖಾಂತರ ಒಂದು ದೀಪಗಳನ್ನು ಹಚ್ಚಿ ಯಾಕೆ ಆಚರಿಸ್ತಾರೆ ಅಂತ ಹೇಳಿ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರುತ್ತೆ. ಅಷ್ಟೇ ಅಲ್ಲದೆ ಕೆಲವರಿಗೆ ಗೊತ್ತಿರೋದಿಲ್ಲ. ವೈಜ್ಞಾನಿಕ ಕಾರಣ ಆಗಿರ್ಬೋದು, ಎಲ್ಲರೂ ಕೂಡ ಆಚರಿಸ್ತೇವೆ ಅಂತ ಹೇಳಿ ನಾವು ಕೂಡ ಒಂದು ಆಚರಿಸ್ಲಿಕ್ಕೆ ಹೊರಡ್ತೇವೆ. ಅದಕ್ಕೆ ನಮಗೆ ನಮ್ಮ ಹಿಂದೂ ಧರ್ಮದಲ್ಲಿ ಏನೇ ಇದೆ ಅಂದ್ರೆ ಕೂಡ ಅದಕ್ಕೆ ಒಂದು ವೈಜ್ಞಾನಿಕ ಕಾರಣ ಇರುತ್ತೆ. ಅಷ್ಟೇ ಅಲ್ಲದೆ ಒಂದು ಧರ್ಮದಲ್ಲಿ ಏನೋ ಒಂದು ನಡೆದಂತಹ ಸಿಹಿ ಸುದ್ದಿಗಳಿಗಾಗಿರ್ಬೋದು ಅಥವಾ ಒಂದು ಯಾವುದೋ ಒಂದು ಗುಣಗಳು ಇದ್ದ ಕಾರಣ ಮಾತ್ರ ಈ ಹಬ್ಬಗಳನ್ನು ಆಚರಿಸ್ತಾರೆ. ದೀಪಾವಳಿ ಯಾಕೆ ಆಚರಿಸ್ತಾರೆ? ಹಿಂದೂ ಧರ್ಮದ ಪ್ರಕಾರ ಈ ದೀಪಾವಳಿ ಹಬ್ಬವನ್ನು ಯಾವ ರೀತಿಯಾಗಿ ಆಚರಿಸ್ತಾರೆ ಅಂತ ಹೇಳಿದ್ರೆ, ಶ್ರೀರಾಮಚಂದ್ರರು ಒಂದು ವನವಾಸಕ್ಕೆ ಕಾಡಿಗೆ 14 ವರ್ಷಗಳ ಕಾಲ ಒಂದು ವನವಾಸಕ್ಕೆ ಹೋಗಿರ್ತಾರೆ. ಆ ವನವಾಸವನ್ನು ಮುಗಿಸಿ ಮತ್ತೆ ಅಯೋಧ್ಯೆಗೆ ಬರುವಾಗ ಒಂದು ಅಯೋಧ್ಯದಲ್ಲಿ ಯಾವ ರೀತಿಯಾಗಿ ಅಂತ ಹೇಳಿದ್ರೆ ದೀಪಗಳ ಮುಖಾಂತರ ಆಗಿರ್ಬೋದು ಅಥವಾ ಸಿಹಿ ತಿಂಡಿಗಳು ಮಾಡುದು ಅಥವಾ ಒಂದು ಹೂಗಳನ್ನು ಹಾಕುವುದರ ಮುಖಾಂತರ ಶ್ರೀರಾಮಚಂದ್ರರನ್ನು ಮತ್ತೆ ಬರಮಾಡಿಕೊಳ್ತಾರೆ. ಅಥವಾ ಒಂದು ಆ ರೀತಿಯಾಗಿ ಸ್ವೀಕಾರ ಶ್ರೀರಾಮಚಂದ್ರರನ್ನು ಅಯೋಧ್ಯೆಗೆ ಒಂದು ಬರಮಾಡಿಕೊಳ್ಳುವ ಒಂದು ಉದ್ದೇಶ ಅಥವಾ ಆ ಮಾಡಿದ ಉದ್ದೇಶದಿಂದ ಅಲ್ಲಿಂದ ಕೂಡ ಒಂದು ಶುಭ ಆರಂಭ ಮತ್ತೆ ಆಯ್ತು. ಶ್ರೀರಾಮಚಂದ್ರ ಅಯೋಧ್ಯಕ್ಕೆ ಮತ್ತೆ ಬಂದಾಗ ಮನಸ್ಸಲ್ಲಿ ಒಂದು ಅಲ್ಲಿರುವಂತಹ ಜನರಲ್ಲಿ ಮತ್ತೆ ಒಂದು ಭರವಸೆ ಆಗಿರ್ಬೋದು, ಕತ್ತಲೆಯಿಂದ ಅವರು ಯಾವ ರೀತಿಯಾಗಿರ್ತಾರೆ ಆ ಬೆಳಕನ್ನು ಮತ್ತೆ ನೋಡ್ತಾರೆ. ಅಷ್ಟೇ ಅಲ್ಲದೆ ಇದು ಒಂದು ಯಾವ ರೀತಿಯಾಗಿ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುವಂತಹ ಒಂದು ಸುದ್ದಿಯನ್ನು ಶ್ರೀರಾಮರು ಬಂದಿರುವಂತಹ ಒಂದು ನೆನಪಿಗಾಗಿ ಪ್ರತಿ ವರ್ಷ ಕೂಡ ಒಂದು ದೀಪಾವಳಿ ಹಬ್ಬವನ್ನು ನಾವು ಆಚರಿಸ್ತಾನೆ ಬಂದಿದ್ದೇವೆ. ಹಾಗಾಗಿ ಶ್ರೀರಾಮಚಂದ್ರರ ಒಂದು ಸವಿ ನೆನಪಿಗಾಗಿ ಅಥವಾ ಒಂದು ಆವತ್ತಿಂದ ಕೂಡ ಒಂದು ಆಚರಣೆ ಮಾಡುವಂತಹ ಸಂಗತಿ. ಇನ್ನೊಂದು ಏನಂತ ಹೇಳಿದ್ರೆ ಅಂಧಕಾರವನ್ನು ಹೋಗಲಾಡಿಸ್ತದೆ ದೀಪ ಎನ್ನುವುದು. ಯಾವ ರೀತಿಯಾಗಿ ಅದು ಉರಿದು ಸುಟ್ಟು ಹೋದ್ರೆ ಕೂಡ ಅದು ನಮ್ಗೆ ಯಾವತ್ತೂ ಕೂಡ ಒಂದು ಏನ್ ಹೇಳ್ತಾರೆ, ಅದರಿಂದ ನಾವು ಏನ್ ತಿಳ್ಕೊಬೇಕಂತ ಹೇಳಿದ್ರೆ ತನ್ನ ಮೈಯನ್ನು ಉರಿದ್ರೆ ಕೂಡ ಇನ್ನೊಬ್ರಿಗೆ ಬೆಳಕನ್ನು ನೀಡ್ತದೆ. ಆ ಒಂದು ಗುರಿಯನ್ನ ಅಥವಾ ಆ ಒಂದು ಮನಸ್ಥಿತಿ ನಮ್ಮ ಮನುಷ್ಯರಲ್ಲಿ ಕೂಡ ಬರ್ಬೇಕು. ದೀಪಾವಳಿ ಅಂದ ತಕ್ಷಣ ದೀಪ ಹಚ್ಚಿ ನಾವು ಒಳ್ಳೆಯವರಾಗೋದು ಅಂತ ಒಳ್ಳೆಯವರಾಗೋದಕ್ಕಿಂತ ನಮ್ಮ ಮನಸ್ಸಲ್ಲಿ ಒಂದು ಅಂಧಕಾರವನ್ನು ತೊಗಲಿಸಿ ಇನ್ನೊಬ್ಬರಿಗೆ ಕೂಡ ಕೆಟ್ಟದನ್ನು ಮಾಡದೆ, ದೀಪ ಯಾವ ರೀತಿಯಾಗಿ ತಾನು ಉರಿದು ಇನ್ನೊಬ್ಬರಿಗೆ ಬೆಳಕನ್ನು ಕೊಡ್ತದೆ, ಅದೇ ರೀತಿ ದೀಪ ಯಾವತ್ತೂ ಕೂಡ ಯೋಚನೆ ಮಾಡಿಲ್ಲ ನಾನು ಉರಿದು ಇನ್ನೊಬ್ಬರಿಗೆ ಯಾಕೆ ಬೆಳಕು ಕೊಡ್ಬೇಕು ಅಂತ ಹೇಳಿ. ಹಾಗಾಗಿ ನಾವು ಕೂಡ ಅಷ್ಟೇ, ನಮ್ಮಲ್ಲಿ ಒಳ್ಳೆಯದು ಮಾಡ್ಲಿಕ್ಕೆ ಆಗದಿದ್ರು ಕೂಡ ಕೆಟ್ಟದನ್ನು ಮಾಡುವುದನ್ನು ನಿಲ್ಲಿಸುವುದರ ಮುಖಾಂತರ ಸಮಾಜ ಉನ್ನತಿ ಹೊಂದದ ಅಂತ ಹೇಳ್ಬೋದು. ಈ ದೀಪಾವಳಿ ಇನ್ನೊಂದು ಕೂಡ ಕಾರಣ ಇದೆ. ಶ್ರೀಕೃಷ್ಣರ ಅಥವಾ ನರಕಾಸುರನಿಂದ ಬಂಧಿತರಾದಂತಹ 16,000 ಒಂದು ಮಹಿಳೆಯರನ್ನು ಬಂಧಿಸಿಟ್ಟಿರ್ತಾನೆ ನರಕಾಸುರ. ಇಡೀ ಲೋಕವೇ ಒಂದು ತುಂಬಾ ಗಾಬರಿಯಿಂದ ಆಗಿರ್ಬೋದು, ತುಂಬಾ ಒಂದು 16,000 ಹೆಣ್ಣು ಮಕ್ಕಳನ್ನು ಒಂದು ಕೂಡಿಟ್ಟಿರ್ತಾರೆ ಅಥವಾ ಅಪಹರಣ ಮಾಡಿ ನರಕಾಸುರ ಒಂದು ಬಂಧಿಸಿಟ್ಟಿರ್ತಾನೆ. ಹಾಗಾಗಿ ಎಲ್ಲರೂ ಕೂಡ ಕಂಗಾಲಾಗಿರ್ತಾರೆ. ಇನ್ನೇನು ಯಾರು ಕೂಡ ಈ ಉಳಿಯುವುದಿಲ್ಲ ಅಥವಾ ಯಾರು ಕೂಡ ಮತ್ತೆ ಕೂಡ ಆ ಜನರನ್ನು ನಾವು ಅಥವಾ ಆ ಮಹಿಳೆಯರನ್ನು ಯಾರಿಗೆ ಕೂಡ ಮತ್ತೆ ಅವರನ್ನು ಬಂಧಿಸಿಂದ ಅಥವಾ ಬಂಧನದಿಂದ ಹೊರಗೆ ತೆಗಿಲಿಕ್ಕಾಗಲ್ಲ ಅಂತ ಹೇಳಿ ಜನರು ಕಂಗಾಲಾದಾಗ ನರಕ ಚತುರ್ಥಿ ಅಂತ ಏನ್ ಹೇಳ್ತೇವೆ, ಶ್ರೀಕೃಷ್ಣರು ಒಂದು ನರಕಾಸುರ ಒಂದು 16,000 ಒಂದು ಮಹಿಳೆಯರನ್ನು ಸಣ್ಣವರಲ್ಲದೆ ದೊಡ್ಡವರಲ್ಲದೆ ಒಂದು ವಯಸ್ಸಾದವರು ಅಷ್ಟೇ ಅಲ್ಲದೆ ಎಲ್ಲ ಒಂದು ವಯಸ್ಸಿನವರು ಅಲ್ಲಿ ಒಂದು ಬಂಧಿಸಲ್ಪಟ್ಟಿರ್ತಾರೆ. ಹಾಗಾಗಿ 16,000 ಒಂದು ಹೆಣ್ಣು ಮಕ್ಕಳನ್ನು ಯಾರು ಕಾಪಾಡ್ತಾರೆ, ಅಷ್ಟೇ ಅಲ್ಲದೆ ಯಾರು ಕೂಡ ಬರುದಿಲ್ಲ. ಅಷ್ಟೇ ಅಲ್ಲದೆ ಈ 16,000 ಮಕ್ಕಳನ್ನು ಯಾರು ಕಾಪಾಡ್ತಾರೆ ಅಂತ ಹೇಳಿ ಇಡೀ ಲೋಕ ಒಂದು ಬೆಚ್ಚಿ ಬೀಳುವಾಗ ಶ್ರೀಕೃಷ್ಣರು ಒಂದು 16,000 ಹೆಣ್ಣು ಮಕ್ಕಳನ್ನು ಕಾಪಾಡಿದರು. ಅದೆಷ್ಟು ಒಂದು ಚೇಷ್ಟೆಗಳು ಮಾಡ್ತಾರೆ. ಅನ್ಯ ಧರ್ಮಿಗಳಾಗಿರ್ಬೋದು ಅಥವಾ ನಮ್ಮ ಧರ್ಮದಲ್ಲಿ ಹುಟ್ಟಿದವರು ಕೂಡ ಶ್ರೀಕೃಷ್ಣನ 16,000 ಹೆಂಡತಿಯರನ್ನು ಹೊಂದಿದ ನಾವು ಒಂದ್ ಎರಡು ಆಗೋದ್ರಲ್ಲಿ ಅಥವಾ ಇನ್ನೊಂದು ಹುಡುಗಿಯನ್ನು ನಾವು ಕಾಳು ಹಾಕೋದ್ರಲ್ಲಿ ಆಗಿರ್ಬೋದು, ಇನ್ನೊಂದು ಹುಡುಗಿಯನ್ನು ಚೇಷ್ಟೆ ಮಾಡೋದ್ರಲ್ಲಿ ತಪ್ಪಿಲ್ಲ, ಶ್ರೀಕೃಷ್ಣನೇ ಮಾಡಿದಾನೆ, ನಾವ್ ಯಾಕೆ ಮಾಡ್ಬಾರ್ದು ಅಂತ ಹೇಳಿ ಅನ್ನೋ ಮನೋಭಾವ ಹೊಂದಿದವರು ಯಾಕೆ ಮಾಡಿದ್ದಾರೆ ಅಂತ ಹೇಳಿ ಖಂಡಿತವಾಗಿಯೂ ಅದರ ಹಿಂದಿನ ಒಂದು ಅರ್ಥವನ್ನು ತಿಳ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಶ್ರೀಕೃಷ್ಣ ಒಂದು ನರಕಾಸುರನಿಂದ ಒಂದು 16,000 ಒಂದು ಮಹಿಳೆಯರನ್ನು ಹೊರಗೆ ತಂದಾಗ ಆ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ, ಈಗ ನಮ್ಮ ಸಮಾಜದಲ್ಲೂ ಅಷ್ಟೇ ಒಂದು ಏನ್ ಹೇಳ್ತಾರೆ, ಆ ಹೆಣ್ಣು ಮಕ್ಕಳಿಗೆ ಮತ್ತೆ ಗೌರವ ಅನ್ನೋದು ಇರುವುದಿಲ್ಲ. ಹಾಗಾಗಿ ಅವ್ರು ಹೇಳ್ತಾರೆ, ನಾವು ಹೊರಗೇನೋ ಬಂದ್ವಿ, ಅಷ್ಟೇ ಖುಷಿ ಇದೆ, ಅಷ್ಟೇ ಅಲ್ಲದೆ ನಮ್ಮನ್ನು ಒಂದು ಕೆಟ್ಟ ರೀತಿಯಾಗಿ ಅಥವಾ ಈಗ ಮಹಿಳೆ ಎಲ್ಲೇ ಒಂದು ತಿಂಗಳು ಗುರುತು ಪರಿಚಯ ಇಲ್ಲದರ ಮನೆಯಲ್ಲಿ ಹೋಗಿ ಬಂದಾಗ ಸಮಾಜ ಯಾವ ರೀತಿಯಾಗಿ ಆ ಹೆಣ್ಣನ್ನು ಕಾಣ್ತಾರೆ, ಅಷ್ಟೇ ಅಲ್ಲದೆ ಆ ಒಂದು ಹೆಣ್ಣು ಮಕ್ಕಳು ಶ್ರೀಕೃಷ್ಣರ ಹತ್ರ ಮೊರೆ ಇಡ್ತಾರೆ, ಶ್ರೀಕೃಷ್ಣ ನೀನು ಒಂದು ನಮ್ಮನ್ನು ಉಳಿಸಿದ್ಯಾ, ಅಷ್ಟೇ ಅಲ್ಲದೆ ನಮ್ಮ ಜೀವನ ಯಾವ ರೀತಿಯಾಗಿ ನಡೆಸ್ಬೇಕು ನಾವು, ಅಷ್ಟೇ ಅಲ್ಲದೆ ನಮ್ಮ ಜೀವನ ನಡೆಸಬೇಕು ಅಂತ ಹೇಳಿದ್ರೆ ನಮ್ಮನ್ನು ಜನರು ಕೆಟ್ಟ ರೀತಿಯಿಂದ ನೋಡ್ತಾರೆ. ಯಾಕಂದ್ರೆ ನಮಗೆ ಅಲ್ಲಿ ಏನಾಗಿದೆಯೋ ಬಿಟ್ಟಿದೆಯೋ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಕೆಟ್ಟ ಭಾವನೆಗಳಿಂದ ನಮ್ಮನ್ನು ಕಾಣ್ತಾರೆ. ಅಷ್ಟೇ ಅಲ್ಲದೆ ನಮಗೆ ಮದುವೆ ಆಗೋರು ಯಾರು, ಅಷ್ಟೇ ಅಲ್ಲದೆ ನಮ್ಮ ಮುಂದಿನ ಜೀವನ ಆಗಿರ್ಬೋದು, ಮುಂದಿನ ಭವಿಷ್ಯ ಆಗಿರ್ಬೋದು, ನಾವು ಯಾವ ರೀತಿಯಾಗಿ ಸಮಾಜದಲ್ಲಿ ಬದುಕಬೇಕು, ಎಲ್ಲದಕ್ಕೂ ಕೂಡ ಆ ಮಾತಾಡಿಕೊಳ್ಳುವ ಜನರ ಬಾಯನ್ನು ಯಾವ ರೀತಿಯಾಗಿ ಮುಚ್ಚಿಸ್ಬೇಕು. ಶ್ರೀಕೃಷ್ಣ ನಮ್ಮನ್ನು ಒಂದು ಬಂಧನದಿಂದ ನಮ್ಮನ್ನು ಹೊರಗೆ ತಂದಿದ್ಯಾ, ಆದ್ರೆ ಇದಕ್ಕೆ ಒಂದು ಪರಿಹಾರ ಅನ್ನೋದನ್ನು ಶ್ರೀಕೃಷ್ಣ ನೀನೇ ಕೊಡ್ಬೇಕು ಅಂತ ಹೇಳಿ ಆ 16,000 ಹೆಣ್ಣು ಮಕ್ಕಳೊಂದು ಮೊರೆ ಇಟ್ಟಾಗ ಶ್ರೀಕೃಷ್ಣರು ಹೇಳ್ತಾರೆ, ಯಾವುದೇ ರೀತಿ ಕೂಡ ನೀವು ಭಯ ಪಡಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಗಂಡ ಯಾರು ಅಂತ ಹೇಳುವಾಗ ನೀವು ನನ್ನ ಹೆಸರು ಹೇಳಿ, ಶ್ರೀಕೃಷ್ಣನೇ ನನ್ನ ಗಂಡ ಅಂತ ಹೇಳಿ ನೀವು ಧೈರ್ಯದಿಂದ ಹೇಳಿ ಜೀವನವನ್ನು ನಡೆಸಿ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಆದ್ರೆ ನಾವು ಯಾವ ರೀತಿಯಾಗಿ ಯೋಚನೆ ಮಾಡ್ತೇವೆ, 16,000 ಮಡದಿ ಅಂತ ಹೇಳಿ ನಾವೊಂದು ಚೇಷ್ಟೆ ಮುಖಾಂತರ ಆಗಿರ್ಬೋದು ಅವರನ್ನು ಕೆಟ್ಟ ರೀತಿಯಾಗಿ ಯೋಚನೆ ಮಾಡ್ತೇವೆ. ಹಾಗಾಗಿ ಶ್ರೀಕೃಷ್ಣರು ಒಂದು ಒಳ್ಳೆಯ ಕಾರ್ಯವನ್ನ ಅವತ್ತು ಮಾಡದಿದ್ರೆ ಅಥವಾ ಶ್ರೀಕೃಷ್ಣರ ಆ ಬಂಧನದಿಂದ ಆ ಹೆಣ್ಣು ಮಕ್ಕಳನ್ನು ಬಂಧಿಸದಿದ್ರೆ ಒಂದು ಹೆಣ್ಣು ಮಕ್ಕಳಿಗೆ ಅವತ್ತು ಕೂಡ ಬಂಧನದಿಂದ ಹೊರಗನೆ ಬರ್ತಿರ್ಲಿಲ್ಲ. ಹಾಗಾಗಿ ಆ ನರಕಾಸುರನಿಂದ ಒಂದು ನರಕನೇ ಕಾಣ್ತಿದ್ರು ಪ್ರತಿನಿತ್ಯ ಕೂಡ. ಶ್ರೀಕೃಷ್ಣರು ಒಂದು ಅವ್ರ ಜೀವನದಲ್ಲಿ ಬಾಳ್ಬೇಕು, ಬೆಳಕಬೇಕು, ಅಷ್ಟೇ ಅಲ್ಲದೆ ಸಂತೋಷದಿಂದ ಇರ್ಬೇಕು ಅಂತ ಹೇಳಿ ಇವಾಗ ನಾವು ನರಕ ಚತುರ್ಥಿ ಯಾವ ಆಚರಿಸ್ತೇವೆ. ಆ ಒಂದು ನರಕಾಸುರನನ್ನು ಕೊಂದಿದಂತಹ ದಿನ ಆಗಿರ್ಬೋದು, ಅವನ ಜೊತೆ ಒಂದು ಯುದ್ಧ ಮಾಡಿ ಗೆದ್ದಂತಹ ದಿನ ನರಕ ಚತುರ್ಥಿ. ಈ ನರಕ ಚತುರ್ಥಿ ಒಂದು ಅರ್ಥವನ್ನು ತಿಳ್ಕೊಳ್ಬೇಕಂತ ಹೇಳಿದ್ರೆ ನರಕದಿಂದ ಒಂದು ಬಂಧನ ಹೊಂದಿರೋ ಅಥವಾ ನರಕದಿಂದ ನಾವು ಹೊರಗೆ ಬಂದಂತ ಅದೆಷ್ಟೋ ಹೆಣ್ಣು ಮಕ್ಕಳು ಒಂದು ಮದ್ವೆ ಆಗಿರೋರಾಗಿರ್ಬೋದು, ಆಗದೇ ಇರೋರಾಗಿರ್ಬೋದು, ಈ ಸಮಾಜ ಅನ್ನೋದು ತುಂಬಾ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಆ ಹೆಣ್ಣು ಹೇಗೆ ಆಗಿರ್ಲಿ, ಅವಳು ಒಂದು ಯಾವ ರೀತಿಯಾಗಿ ಇರ್ತಾಳೆ ಅಂತ ಹೇಳಿ ತನಗೆ ಮಾತ್ರ ಗೊತ್ತಿರ್ತದೆ. ತನ್ನ ಮನೆಯ ಹೆಣ್ಣು ಮಕ್ಕಳನ್ನು ಬಿಟ್ಟು ಇನ್ನೊಂದು ಮನೆಯ ಹೆಣ್ಣು ಮಕ್ಕಳನ್ನು ನಾವು ಕೆಟ್ಟ ದೃಷ್ಟಿಯಿಂದ ನೋಡ್ತೇವೆ ಅಷ್ಟೇ ಅಲ್ಲದೆ ಅವರನ್ನು ಕೆಟ್ಟ ರೀತಿಯಾಗಿ ಯೋಚನೆಗಳನ್ನ ಮಾಡ್ತೇವೆ. ಯಾವುದೇ ಒಂದು ಹೆಣ್ಣಾಗ್ಲಿ ಗಂಡಾಗ್ಲಿ ಅವರಿಗೆ ಆದಂತಹ ಒಂದು ಗುರಿ ಉದ್ದೇಶಗಳಷ್ಟೇ ಅಲ್ಲದೆ ಸುಖ ದುಃಖಗಳನ್ನು ಅಥವಾ ಜೀವನ ನಡೆಸ್ಲಿಕ್ಕೆ ಅವರಿಗೆ ಆದಂತಹ ಒಂದು ದಾರಿಗಳನ್ನೋದಿರ್ತದೆ. ಯಾವತ್ತೂ ಕೂಡ ನಾವು ಯಾವರನ್ನು ಕೂಡ ಕೆಟ್ಟ ಕಣ್ಣುಗಳಿಂದ ಅಥವಾ ಕೆಟ್ಟ ದೃಷ್ಟಿಗಳಿಂದ ನಾವು ಅವರನ್ನು ನೋಡದೆ ಪ್ರತಿಯೊಬ್ಬರು ಕೂಡ, ಅಥವಾ ಒಂದು ತಾಯಿಯ ಸ್ಥಾನ ಆಗಿರ್ಬೋದು, ಅಕ್ಕ ತಂಗಿಯ ಸ್ಥಾನ ಆಗಿರ್ಬೋದು, ಹೆಣ್ಣು ಮಕ್ಕಳು ಅಷ್ಟೇ. ಇವತ್ತಿನ ಕಾಲದಲ್ಲಿ ಕಲಿಯುಗದಲ್ಲಿ ಮುಂದೆ ಹಿಂದೆ ಒಂದು ಜನರಿದ್ರು, ಅಂದ್ರೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅದೆಷ್ಟೋ ಈಗ ನಾವು ನೋಡಿರ್ತೇವೆ. ಒಂದು ಇವಾಗ ಗಂಡು ಮಕ್ಕಳ ಮೇಲೆ ಕೂಡ ಅತ್ಯಾಚಾರಗಳು ಜಾಸ್ತಿ ಆಗ್ತಿದೆ. ಯಾಕಂದ್ರೆ ಎಲ್ಲರಿಗೂ ಕೂಡ ಸಮಾನವಾದ ಹಕ್ಕಿದೆ. ಹಾಗಾಗಿ ಯಾರು ಒಂದು ಗಂಡು ಹೆಣ್ಣು ಅನ್ನೋದು ಎಲ್ಲರೂ ಕೂಡ ಸಮಾನ ರೀತಿಯಾಗಿ ಬಾಳುವಂತಹ, ಬೆಳಗುವಂತಹ ಅಥವಾ ಸಂತೋಷದಲ್ಲಿ ಇರುವುದು ಅಥವಾ ತಮಗೆ ಇಷ್ಟವಾದಂತಹ ಸ್ವತಂತ್ರ ಬದುಕಿನಲ್ಲಿ ಬದುಕುವಂತಹ ಹಕ್ಕು ಪ್ರತಿಯೊಬ್ಬರಿಗೂ ಇದೆ ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಹಾಗಾಗಿ ಯಾರಿಗೆ ಕೂಡ ನಾವು ಹಿಂಸಿಸುವುದಾಗಿರ್ಬೋದು ಅಥವಾ ಅವರನ್ನು ಹೊಡೆಯುವುದಾಗಿರ್ಬೋದು, ಬಡಿಯುವುದಾಗಿರ್ಬೋದು, ಕೆಟ್ಟ ಮಾತುಗಳಿಂದ ಮಾತನಾಡುವುದಾಗಿರ್ಬೋದು, ಯಾರಿಗೆ ಕೂಡ ಹಕ್ಕಿಲ್ಲ. ಅಥವಾ ನಮ್ಮ ಹುಟ್ಟಿಸಿದಂತಹ ತಂದೆ ತಾಯಿಗಳಿಗೆ ಕೂಡ ಆ ಹಕ್ಕಿಲ್ಲ ಅಂತ ಹೇಳಿ ಶ್ರೀಕೃಷ್ಣರು ಎಷ್ಟೋ ಶ್ಲೋಕಗಳ ಮುಖಾಂತರ ಹೇಳಿದ್ದಾರೆ. ನಾವು ಅವರನ್ನು ತಿದ್ದು ಬುದ್ಧಿ ಹೇಳ್ಬೋದು ಹೊರತು ಅವರನ್ನು ಬಂಧಿಸ್ಲಿಕ್ಕೆ ಆಗಿರ್ಬೋದು ಅಥವಾ ಅವರ ಒಂದು ಗುರಿ ಉದ್ದೇಶಗಳಿಗೆ, ಸಂತೋಷಗಳಿಗೆ ಅಡ್ಡಿ ಹೋಗುವಂತಹ ಒಂದು ಜವಾಬ್ದಾರಿ ಆಗಿರ್ಬೋದು ಅಥವಾ ಒಂದು ಉದ್ದೇಶ ಯಾರಿಗೆ ಕೂಡ ಇಲ್ಲ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಒಂದು ಲಕ್ಷ್ಮೀ ದೇವಿಯು ಕೂಡ ಒಂದು ಈ ಸಮಯದಲ್ಲಿ ಒಂದು ಮನೆಗೆ ಬರುವಂತಹ ಆಗಿರ್ಬೋದು ಅಥವಾ ಒಂದು ಮನೆಯಲ್ಲಿ ಯಾವ ರೀತಿಯಾಗಿ ಸಂತೋಷವಾಗಿರ್ತದೆ ಅಥವಾ ಮನೆಯಲ್ಲಿ ಯಾವ ರೀತಿಯಾಗಿ ಜನರು ಸಂತೋಷವಾಗಿರ್ತಾರೆ, ಮನೆಯನ್ನು ಸ್ವಚ್ಛವಾಗಿ ಇಡ್ತಾರೆ ಅಥವಾ ಒಂದು ಎಲ್ಲರೂ ಕೂಡ ಒಂದು ಕೂಡಿ ಬಾಳುವಂತಹ ಒಂದು ಮನೆ ಯಾವಾಗ ತುಂಬಿರುತ್ತೆ, ಆಗ ಲಕ್ಷ್ಮೀ ದೇವರ ಕೂಡ ಒಂದು ಕೃಪೆ ಆಗಿರ್ಬೋದು, ಲಕ್ಷ್ಮೀ ದೇವರ ಆ ಮನೆಯಲ್ಲಿ ನೆಲೆ ಊರಿರ್ತಾಳೆ ಅಂತ ಹೇಳಿ ನಮ್ಮ ಹಿಂದೂ ಸಂಪ್ರದಾಯದಲ್ಲಿದೆ. ಹಾಗಾಗಿ ದೀಪಾವಳಿ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲಿ ಯಾವ ರೀತಿಯಾಗಿ ಇವಾಗ ನೋಡಿರ್ಬೋದು, ಒಂದು ವಾರದ ಮೊದಲೇ ಒಂದು ಯಾವ ರೀತಿಯಾಗಿ ತುಂಬಾ ವಿಜೃಂಭಣೆ ಆಗಿರ್ಬೋದು, ಅಥವಾ ಮನೆಗಳಿಗೆ ತೋರಣಗಳಾಗಿರ್ಬೋದು, ಮನೆಯಲ್ಲಿ ಪೂಜೆ ಪುನಸ್ಕಾರಗಳಾಗಿರ್ಬೋದು, ಅಥವಾ ಅವತ್ತು ಯಾವುದೇ ಒಂದು ಮಾಂಸಾಹಾರಗಳನ್ನು ಬಿಟ್ಟು, ಅಥವಾ ಒಂದು ದೇವರನ್ನುವಾಗ ತುಂಬಾ ನಂಬಿಕೆಗಳಾಗಿರ್ಬೋದು ಅಥವಾ ಭಕ್ತಿಗಳಾಗಿರ್ಬೋದು ನಮ್ಮಲ್ಲಿ ಇದ್ದೇ ಇರ್ತದೆ. ನಮ್ಮಲ್ಲಿ ಎಷ್ಟೋ ಒಂದು ಮನಸ್ತಾಪಗಳು, ಕೋಪಗಳು ಯಾವುದೋ ಒಂದು ಕಾರಣಕ್ಕೆ ನಮ್ಮ ಬಂಧನಗಳನ್ನೋದು ಮುರಿದು ಹೋಗಿರ್ತದೆ. ಮತ್ತೆ ಇಂತಹ ದೀಪಾವಳಿ ಆಗಿರ್ಬೋದು, ಹಲವಾರು ಹಬ್ಬಗಳ ಮುಖಾಂತರ ಮತ್ತೆ ಒಂದು ಕುಟುಂಬವನ್ನು, ಸಹ ಕುಟುಂಬವನ್ನು ಮತ್ತೆ ಒಗ್ಗೂಡಿಸುವುದಾಗಿರ್ಬೋದು, ಸಂತೋಷದಿಂದ ಎಲ್ಲರೂ ಕೂಡ ಒಂದು ಸಿಹಿ ತಿನಿಸುಗಳು ಯಾವ ರೀತಿಯಾಗಿ ಮಾಡಿರ್ತೇವೆ, ಅದೇ ಸಿಹಿ ಒಂದು ಜೀವನದಲ್ಲಿ ಆಗಿರ್ಬೋದು, ಕುಟುಂಬಗಳ ನಡುವೆ ಆಗಿರ್ಬೋದು, ಗಂಡ ಹೆಂಡತಿಯ ನಡುವೆ ಆಗಿರ್ಬೋದು, ಅಥವಾ ಒಂದು ಕುಟುಂಬಗಳ ನಡುವೆ ಇಂತಹ ಪ್ರೀತಿ ಬಾಂಧವ್ಯ ಬಂದಾಗ ಶ್ರೀ ಲಕ್ಷ್ಮೀ ದೇವಿಯು ಕೂಡ ನಮ್ಮ ಮನೆಯಲ್ಲಿ ನೆಲೆ ಊರ್ತಾರೆ ಅಂತ ಹೇಳಿ ಒಂದು ನಮ್ಮ ಧರ್ಮದಲ್ಲಿ ಇದೆ. ಹಾಗಾಗಿ ಎಲ್ಲಿ ಶುಚಿ, ಅಷ್ಟೇ ಅಲ್ಲದೆ ಎಲ್ಲಿ ಒಂದು ಮನಸ್ತಾಪಗಳಿಲ್ಲ, ಪರಿಶುದ್ಧ ಮನಸ್ಸುಗಳಿರ್ತದೆ, ಅಷ್ಟೇ ಅಲ್ಲದೆ ಯಾವ ಮನೆಯಲ್ಲಿ ಸಹ ಕುಟುಂಬ ಕೂಡ ನಗ್ತಾ ಇರ್ತಾರೆ, ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳನ್ನು ಒಂದು ದೇವತೆ ತರ ನೋಡ್ತಾರೆ, ಅಷ್ಟೇ ಅಲ್ಲದೆ ಯಾವ ಮನೆಯಲ್ಲಿ ಈಗ ಲಕ್ಷ್ಮೀ ದೇವರು ನಾವು ಯಾವುದೇ ದೇವರಾಗಿರ್ಲಿ, ದೇವರು ಯಾವತ್ತೂ ಕೂಡ ಹಣ ಕೇಳಲ್ಲ, ನಿನ್ನ ಆಸ್ತಿ ಕೇಳಲ್ಲ. ಎಲ್ಲರ ಒಂದು ಮನಸ್ಥಿತಿಗಳು, ಮನಸ್ತಾಪಗಳನ್ನೆಲ್ಲ ದೂರ ಮಾಡಿ ಎಲ್ಲರೂ ಕೂಡ ಒಂದು ದೀಪದಂತೆ ಯಾವ ರೀತಿಯಾಗಿ ಅಹಂಕಾರ ಮತ್ತೆ ಅಂಧಕಾರವನ್ನು ಬಿಟ್ಟು ಅಥವಾ ಅಜ್ಞಾನವನ್ನು ಬಿಟ್ಟು ಯಾವ ರೀತಿಯಾಗಿ ಬೆಳಕು, ಒಂದು ಬೆಳಕನ್ನು ಅಥವಾ ಒಂದು ದೀಪವನ್ನು ಯಾವ ರೀತಿಯಾಗಿ ಬೆಳಕು ಕೊಡ್ತದೆ, ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ದೀಪದ ತರ ಇರುವ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಕುಟುಂಬದೊಂದಿಗೆ ಯಾವತ್ತೂ ಕೂಡ ಖುಷಿಯಾಗಿರಿ. ಅಷ್ಟೇ ಅಲ್ಲದೆ ಹಬ್ಬ ಹರಿದಿನಗಳು ಬಂದಾಗ ಅಷ್ಟೇ ಅಲ್ಲದೆ ಪ್ರತಿನಿತ್ಯವೂ ಕೂಡ ನಿಮ್ಮಲ್ಲಿ ಬಾಂಧವ್ಯಗಳನ್ನು ಗಟ್ಟಿಯಾಗಿ, ಅಷ್ಟೇ ಅಲ್ಲದೆ ನಮ್ಮ ಸಮಾಜದಲ್ಲಿ ಕೂಡ ಒಂದು ಒಳ್ಳೆಯ ಮನಸ್ಥಿತಿಗಳಾಗಿರ್ಬೋದು ಅಥವಾ ಒಂದು ಕುಟುಂಬ ಅನ್ನುವ ಒಂದು ಮನಸ್ಥಿತಿಗಳು ಎಲ್ಲರಲ್ಲಿ ಕೂಡ ಬರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.